ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡೋಣ. ಇವತ್ತು ನಾನು ನನ್ನ ಲಾಗಲ್ಲಿ ಮಟನ್ ಫ್ರೈ ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲಿಗೆ ಮಟನ್ನ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಕಡೆ ಈಗ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಹಾಗೆ ಸ್ವಲ್ಪ ಈರುಳ್ಳಿ, ಅದ್ರ ಜೊತೆಗೆ ಪುದೀನ ಸೊಪ್ಪನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಪುದೀನ ಸೊಪ್ಪು ಫ್ರೈಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ಮೊದಲಿಗೆ ನಾನು ವಿಜಿಲ್ ಬರ್ಸ್ಕೊಳ್ಳೋಕ್ಕೆ, ಅಂದರೆ ಮಟನ್ನ ಬೇಯಿಸ್ಕೊಳ್ಳೋಕ್ಕೆ ಮಾಡಿರುವಂತಹ ಒಗ್ಗರಣೆ ಇದು. ಸೊ ಈ ಥರ ಲೈಟಾಗಿ ಹುರ್ಕೊಂಡು ಈಗ ನಾನು ಫ್ರೈನ ಮಾಡ್ತಾಯಿದ್ದೀನಿ. ಮಟನ್ನ ಸಣ್ಣದಾಗಿ ಒಡ್ಸ್ಕೊಬಂದ್ಬಿಟ್ಟಿದ್ರು ನಮ್ಮ ಮನೆಯವರು. ಅದಕ್ಕೆ ಸಾಂಬಾರು ಏನು ಮಾಡೋದು, ಯಾವಾಗಲೂ ಸಾರು ಮಾಡಿ ಮಾಡಿ ಬೇಜಾರು, ಒಂದು ಸತಿ ಈ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ಮಾಡ್ತಾಯಿದ್ದೀನಿ. ನೋಡಿ, ತುಂಬಾ ಎಳೆ ಮಟನ್ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಈಗ ನಾನು ಕುಕ್ಕರ್ಗೆ ವಿಜಿಲ್ನ ಹಾಕ್ತಾಯಿದ್ದೀನಿ. ಒಂದೆರಡು ವಿಜಿಲ್ ಬಂದರೆ ಸಾಕು, ತುಂಬಾ ಎಳೆ ಮಟನ್ ಆಗಿರೋದ್ರಿಂದ ಎರಡೇ ವಿಜಿಲ್ ಸಾಕು ಅಂತಲೇ ಹೇಳ್ಬೋದು. ಸೊ ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡೋಣ. ಸೊ ನೀವು ಸಹ ಮಟನ್ ಫ್ರೈ ಇದೇ ರೀತಿ ಟ್ರೈ ಮಾಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಾನು ಮಾಡಿದ್ದೀನಿ ಅಂತ ಅಲ್ಲ, ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು ಅವತ್ತಿನ ದಿನ. ಸೊ ನೋಡಿ, ಉಪ್ಪು ಹಾಕ್ಕೊಂಡೆ, ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಅರಿಶಿನೂ ಸಹ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಿದ್ದೀರಾ ಅವರೆಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ನೋಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿದ್ರೆ ನಾನು ಮಾಡುವಂತಹ ವೀಡಿಯೋ ನಿಮಗೆ ಫಸ್ಟ್ ಅಪ್ ಅಂದರೆ ನೋಟಿಫಿಕೇಷನ್ ಬರುತ್ತೆ. ಆಗ ನೀವು ನನ್ನ ಚಾನಲ್ನಲ್ಲಿ ಬರುವಂತಹ ಎಲ್ಲ ವೀಡಿಯೋನ ಪ್ರೀತಿಯಿಂದ ನೋಡ್ಬೋದು. ಸೊ ನಮ್ಮ ಚಾನಲಲ್ಲಿ ಯಾರೇ ನನ್ನ ವೀಡಿಯೋ ನೋಡಿದ್ರು ಅವರೆಲ್ಲ ಪ್ರೀತಿಯಿಂದ ನೋಡ್ತಾರೆ ಅಂತಲೇ ಅಂದ್ಕೊಂಡಿದ್ದೀನಿ ನಾನು. ಸೊ ಈಗ ನೋಡಿ, ಇಲ್ಲಿ ಕುಕ್ಕರ್ಗೆ ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಜಾಸ್ತಿ ನೀರು ಬೇಡ, ಆ ಮಟನ್ ಬೇಯೋಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಜಾಸ್ತಿ ನೀರು ಹಾಕ್ಕೊಳ್ಳೋದು ಬೇಡ, ಚೆನ್ನಾಗಿರಲ್ಲ. ಆ ಮಟನ್ ಬೇಯೋಕ್ಕೆ ಎಷ್ಟು ನೀರು ಬೇಕು ಅಂತ ಅನಿಸುತ್ತೋ ನಿಮಗೆ ಅಷ್ಟೇ ನೀರು ಹಾಕ್ಕೊಂಡ್ರೆ ಸಾಕು. ಈಗ ಇದನ್ನು ಎರಡು ವಿಜಿಲ್ ಬರೋಕ್ಕೆ ಸೈಡಲ್ಲಿ ಕುಕ್ಕರ್ನ ಇಟ್ಟಿದ್ದೀನಿ ನಾನು. ಈಗ ಆ ವಿಜಿಲ್ ಬರೋಷ್ಟರಲ್ಲಿ ಇಲ್ಲಿ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಈ ಟೊಮೊಟೊ ಇತ್ತಲ್ಲ, ಟೊಮೊಟೊ ಕಟ್ ಮಾಡಿರೋ ಪ್ಯೂರಿ ಇತ್ತು. ಯಾಕಂದರೆ ಕಟ್ ಮಾಡಿ ಹಾಕ್ಕೊಂಡ್ರೆ ನಮ್ಮನೇಲಿ ಯಾರೂ ತಿನ್ನಲ್ಲ, ಎಲ್ಲ ಟೊಮೊಟೊ ಹಂಗಂಗೆ ಎತ್ತಿಟ್ಬಿಡ್ತಾರೆ. ಅದೇ ಈ ಥರ ಪ್ಯೂರಿ ಮಾಡಿ ಹಾಕ್ಬಿಟ್ರೆ ತಂಟೆನೇ ಇಲ್ಲ ಅಲ್ವಾ. ಸೊ ಆರಾಮಾಗಿ ಟೇಸ್ಟಾಗಿ ಆ ಕರಿಗೆ ಒಂದು ಇದು ಸಿಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಾಂದರೆ ಟೊಮೊಟೊ ಕಟ್ ಮಾಡಿ ಹಾಕ್ಕೊಂಡ್ರೆ ನಿಜವಾಗ್ಲೂ ಎಲ್ಲರೂ ಸೈಡಲ್ಲಿ ಎತ್ತಿರ್ತೀವಿ, ಏನಿದು ಟೊಮೊಟೊ ಅಂತ. ಸೊ ಅದಕ್ಕೋಸ್ಕರ ಈ ಥರ ಪ್ಯೂರಿ ಮಾಡಿಕೊಂಡು ನೀವು ಫ್ರೈಗಳಿಗೆ ಹಾಕ್ಕೊಂಡು ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಯಾರೂ ವೇಸ್ಟ್ ಮಾಡಿಲ್ದಿರೋ ಥರನೂ ಸಹ ಆಗುತ್ತೆ. ಸೊ ಈಗ ನೋಡಿ ಯಾವ ರೀತಿ ಪ್ಯೂರಿ ಆಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಎರಡೇ ಟೊಮೊಟೊ ನಾನು ಜಾಸ್ತಿ ತೊಗೊಂಡಿಲ್ಲ, ಹುಳಿ ಬಂದ್ಬಿಡುತ್ತೆ. ನೋಡಿ, ಎರಡೇ ಟೊಮೊಟೊ ತೊಗೊಂಡು ಈ ಥರ ಪ್ಯೂರಿ ಪ್ಯೂರಿ ಮಾಡ್ಕೊಂಡಿದ್ದೀನಿ. ಯಾವುದೇ ರೀತಿ ನಾನು ನೀರು ಹಾಕಿಲ್ಲ, ಅದಷ್ಟೇ ಸುಮ್ಮನೆ ಟೊಮೊಟೊ ಹಾಕಿ ಪ್ಯೂರಿ ಮಾಡಿರೋದೆಷ್ಟು ಅಷ್ಟೇ. ಸೊ ಒಂದು ಕಡೆ ಇಲ್ಲಿ ಫ್ರೈಗೆ ಏನೆಲ್ಲ ಬೇಕು ರೆಡಿ ಮಾಡ್ಕೊಂಡಿದ್ದೀನಿ. ಈರುಳ್ಳಿನ ಉದ್ದುದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಹಾಗೆ ಹಸಿಮೆಣ್ಸಿನ್ಕಾಯಿ ಉದ್ದುದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಪಲಾವ್ ಎಲೆ, ಚಕ್ಕೆ, ಲವಂಗ, ಒಂದೇ ಒಂದು ಏಲಕ್ಕಿ, ಹಾಗೆ ಕೊತ್ತಂಬರಿ ಸೊಪ್ಪು. ಸೊ ಇಷ್ಟೇ ಸಿಂಪಲಾಗಿ ಬೇಗ ಮಾಡ್ಕೋಬೋದು.
ಮಟನ್ ಒಂದು ಬೇಯಬೇಕು ಅಷ್ಟೇ. ಸೊ ಅದಕ್ಕೋಸ್ಕರ ಮಟನ್ನ ಫಸ್ಟು ವಿಜಿಲ್ ಮಾಡೋಕ್ಕೆ ಇಟ್ಬಿಟ್ಟಿದ್ದೀನಿ. ಇದು ನಾನು ಮಾಡಿರೋಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಒಂದು ಕಡೆ ಟೊಮೊಟೊ ಪ್ಯೂರಿ. ಸೊ ಒಂದು ಬಾಣಲಿನ ತೊಗೊಂಡಿದ್ದೀನಿ, ಒಂದು ಕಡೆ ಮಟನ್ ಬೇಯ್ತಾ ಇದೆ. ಸೊ ಬೇಯ್ದು ಆಫ್ ಮಾಡಿದ್ದೀನಿ ನಾನು. ಈಗ ನೋಡಿ, ಪಲಾವ್ ಎಲೆ, ಅದ್ರ ಜೊತೆಗೆ ಚಕ್ಕೆ, ಲವಂಗ, ಏಲಕ್ಕಿ ಇದಿಷ್ಟು ಹಾಕಿ ಮೊದಲಿಗೆ ಫ್ರೈ ಮಾಡ್ಕೊತಿದ್ದೀನಿ. ನಿಜವಾಗ್ಲೂ ಸೂಪರಾಗಿ ಸೂಪರಾಗಿ ಬಂದಿತ್ತು. ನೀವು ಇದೇ ಫಾಲೋ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಪರೋಟ ಆಗಿರ್ಬೋದು, ಚಪಾತಿ ಆಗಿರ್ಬೋದು, ಪೂರಿ ಆಗಿರ್ಬೋದು, ದೋಸೆ ಆಗಿರ್ಬೋದು, ಏ ಅನ್ನನೂ ಸಹ ತಿನ್ಬೋದು, ಅಕ್ಕಿ ರೊಟ್ಟಿನೂ ಸಹ ತಿನ್ಬೋದು. ಆ ಥರ ಫ್ರೈ ಇದು. ಹಾಗೆ ಈರುಳ್ಳಿನ ಈ ಥರ ಉದ್ದುದ್ದಾಗಿ ಕಟ್ ಮಾಡ್ಕೊಳ್ಳಿ, ಸಣ್ಣದಾಗಿ ಬೇಡ. ಈ ಥರ ಉದ್ದುದ್ದಾಗಿ ಕಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಇರುತ್ತೆ. ಹಸಿಮೆಣ್ಸಿನ್ಕಾಯಿಯೂ ಅಷ್ಟೇ ನಾನು ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಯಾರೆಲ್ರಿಗೂ ಮಟನ್ ಇಷ್ಟನಾ, ಚಿಕನ್ ಇಷ್ಟನಾ, ಅಥವಾ ಫಿಶ್ ಇಷ್ಟನಾ, ಯಾವುದು ನಿಮಗೆ ತುಂಬ ಇಷ್ಟ ಅನ್ನೋದನ್ನು ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡೋಣ ಯಾರ್ಯಾರು ಇಷ್ಟ ಏನು ಅಂತ ತಿಳ್ಕೊಳ್ಳೋಣ ಅಲ್ವಾ. ಸೊ ನನಗಂತೂ ಚಿಕನೇ ಆಲ್ಮೋಸ್ಟ್ ತುಂಬ ಇಷ್ಟ ಅಂದರೆ ಚಿಕನೇನೆ, ಮಟನ್ ಸೆಕೆಂಡು, ತರ್ಡ್ ಫಿಶ್ ಅಂತಲೇ ಹೇಳ್ಬೋದು. ಸೊ ಫಸ್ಟು ಚಿಕನ್ನೇ. ನಿಮ್ಮೆಲ್ರಿಗೂ ಯಾವ್ದು ಇಷ್ಟ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆವಾಗಲೇ ನನಗೆ ನೀವು ನನ್ನ ವೀಡಿಯೋ ಫುಲ್ ನೋಡ್ತಿದ್ದೀರಾ ಅಂತ ನನಗೆ ಗೊತ್ತಾಗೋದು. ಸೊ ನೋಡಿ, ಇದಕ್ಕೆ ಈರುಳ್ಳಿಗೆ ನಾನು ಯಾವುದೇ ಒಂದು ಐಟಮ್ ಮಾಡಲಿ, ವೆಜ್ ಆಗಲಿ ನಾನ್ ವೆಜ್ ಆಗಲಿ, ಈರುಳ್ಳಿ ಫ್ರೈ ಮಾಡಬೇಕಾದ್ರೆ ನಾನು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡೇ ಹಾಕೋತೀನಿ. ನೀವು ಸಹ ಈ ಟಿಪ್ಸ್ನ ಫಾಲೋ ಮಾಡಿ, ಓಕೆನಾ? ಫಾಲೋ ಮಾಡ್ತೀರಾ ಅಲ್ವಾ? ಸೊ ಇಷ್ಟೆಲ್ಲ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಒಂದು ಕಡೆ ನೋಡಿ, ನಾನೇ ಮನೇಲಿ ಮಾಡಿಟ್ಟಿದ್ನಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದನ್ನು ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು ತ್ರೀ ಟೈಮ್ಸ್ ಬಂತು ನನಗೆ ಈ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಸೊ ನೋಡಿ ಎಷ್ಟು ಬೆಳ್ಳುಳ್ಳಿ ಚೆನ್ನಾಗಿದೆ ಅಲ್ವಾ. ಸೊ ಎರಡು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಅರಿಶಿನ ಹಾಕ್ಕೊಂಡು ಫ್ರೈ ಮಾಡಿದ್ದೀನಿ. ಸೊ ನಿಮಗೂ ಸಹ ತುಂಬಾ ಇಷ್ಟ ಆಗುತ್ತೆ. ನಾನ್ ವೆಜ್ ಪ್ರಿಯರು ಸಹ ಇರ್ತಾರೆ ನನ್ನ ಲಾಗ್ನ ನೋಡೋರು, ಅವ್ರಿಗೂ ಸಹ ಈ ಒಂದು ವಿಡಿಯೋ ಯೂಸ್ಫುಲ್ ವಿಡಿಯೋ ಅಂತಲೇ ಹೇಳ್ಬೋದು. ಎಲ್ಲರೂ ಸಹ ಪ್ರೀತಿಯಿಂದ ನೋಡ್ತೀರಾ, ಇದೇ ಪ್ರೀತಿ ನನಗೆ ಕೊಡಿ. ಆಲ್ರೆಡಿ ತುಂಬಾ ಜನ ನನಗೆ ಇಷ್ಟಪಡೋರು ಇದ್ದಾರೆ. ಸೊ ಇಷ್ಟಪಡದೆ ನೋಡೋರು ಇರ್ತಾರೆ, ಅಂಥವ್ರಿಗೆ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ. ಯಾರು ಇಷ್ಟಪಟ್ಟು ನೋಡ್ತಾರೋ ಅವ್ರಿಗೋಸ್ಕರ ನನ್ನ ಲಾಗ್ಸ್ ಬರ್ತಾ ಇರುತ್ತೆ, ದಯವಿಟ್ಟು ನೋಡಿ, ಓಕೆನಾ? ಸೊ ಈಗ ಇನ್ನೊಂದು ಕಡೆ ಪ್ಯೂರಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಂತೂ ಒಳ್ಳೆ ಟಿಪ್ಸ್ ಅಂತಲೇ ಹೇಳ್ಬೋದು. ಟೊಮಾಟೊ ಕಟ್ ಮಾಡಿ ಅದು ಕೈಗೆ ಸಿಕ್ಕಿ ಮಕ್ಕಳು ಎತ್ತಿಡೋ ಬದಲು ಈ ಥರ ಪ್ಯೂರಿ ಮಾಡಿ ಹಾಕೋಬಿಟ್ರೆ ತಂಟೆನೇ ಇರೋಲ್ಲ, ಯಾರು ಎತ್ತಿಡೋ ಅಂಥ ಅವಶ್ಯಕತೆಯೂ ಇರೋಲ್ಲ, ವೇಸ್ಟು ಸಹ ಆಗಲ್ಲ. ಹಾಗೆ ನಮಗೆ ಈ ಥರ ಫ್ರೈ ಮಾಡ್ಕೋಬೇಕಾದ್ರೆ ಒಂದು ಕಂಟ ಏನಂತಾರೆ ಒಂದು ಘಮ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿ, ಇದು ಈ ರೀತಿ ಹಾಕ್ತಾಯಿದೆ. ಸೊ ಇದು ನಾನು ಫ್ಲ್ಯಾಶ್ ಆನ್ ಮಾಡಿ ತೋರಿಸ್ತಾ ಇದ್ದೀನಿ, ಫ್ಲ್ಯಾಶ್ ಆಫ್ ಮಾಡೋ ತೋರಿಸ್ತಾ ಇದ್ದೀನಿ, ಯಾವ ರೀತಿ ಕಾಣುತ್ತೆ ಫ್ಲ್ಯಾಶಿಂದ ಅಂತ ಟ್ರೈ ಮಾಡಿದೆ. ಬಟ್ ಫ್ಲ್ಯಾಶ್ ಆಫೇ ಸರಿ ಇದೆ, ಫ್ಲ್ಯಾಶ್ ಆನ್ ಅಷ್ಟು ಚೆನ್ನಾಗಿ ಬರಲ್ಲ. ಈಗ ನಾನು ಗರಂ ಮಸಾಲ ಹಾಕೋತಾ ಇದ್ದೀನಿ ಸ್ವಲ್ಪ, Aachi garam masala. So next time ಮನೇಲೇ ಗರಂ ಮಸಾಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಮಾಡಿದಾಗ ಖಂಡಿತವಾಗ್ಲೂ ಸಹ ನಾನು ವೀಡಿಯೋನ ಶೇರ್ ಮಾಡ್ತೀನಿ. ಸೊ ನೋಡಿ, ಆಚಿ ಗರಂ ಮಸಾಲಾನ ಸ್ವಲ್ಪ ಮಿಕ್ಸ್ ಮಾಡಿಕೊಂಡೆ.
ಈಗ ಅದ್ರ ಜೊತೆಗೆ ಮನೇಲಿ ಮಾಡಿರುವಂತಹ ಕಾಳು ಮೆಣಸು ಪುಡಿ ಅಂದರೆ ಪೆಪ್ಪರ್ ಪೌಡರ್, ಅದನ್ನು ಸಹ ನಾನು ಈಗ ಒಂದು ಸ್ಪೂನ್ ಹಾಕೋತಾ ಇದ್ದೀನಿ. ಖಾರಕ್ಕೆ ಅನುಗುಣವಾಗಿ ನೀವು ಹಾಕ್ಕೊಳ್ಳಿ, ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಸ್ಪೂನ್ ಖಾರದ ಇದು ಏನದು ಮೆಣಸಿನ ಪುಡಿನ ಹಾಕೋತಾ ಇದ್ದೀನಿ. ಕಾಳು ಮೆಣಸಿನ ಪುಡಿ ಅಂದರೆ ಪೆಪ್ಪರ್ ಪೌಡರ್. ಸೊ ಈಗ ಚಿಲ್ಲಿ ಪೌಡರ್ನು ಸಹ ಒಂದು ಸ್ಪೂನ್ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನಾನು. ನಿಜವಾಗ್ಲೂ ಈ ರೀತಿ ನೀವು ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಎಲ್ಲ ಮನೇಲೇ ಸಿಗುವಂತಹ ಐಟಮ್ಗಳು. ಒಂದು ಸ್ಪೂನ್ ಚಿಲ್ಲಿ ಪೌಡರ್. ಸೊ ಖಾರ ಉಪ್ಪು ನೀವು ಎಷ್ಟು ಬೇಕು ಎಷ್ಟು ತಿಂತೀರ ಅನ್ನೋದನ್ನು ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ನಾನು ಹೇಳ್ದೆ ಅಂತ ನಿಜವಾಗ್ಲೂ ಜಾಸ್ತಿ ಮಾಡ್ಕೊಳಕ್ಕೆ ಹೋಗಬೇಡಿ. ಸೊ ನೋಡಿ, ಫ್ಲ್ಯಾಶ್ ಆನ್ ಮಾಡಿದಾಗ ಈ ರೀತಿ ನನ್ನ ಒಂದು ಫ್ರೈ ಕಾಣಿಸ್ತಾ ಇದೆ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು. ನಿಜವಾಗ್ಲೂ ನಾವು ಚಪಾತಿ ಮಾಡ್ಕೊಂಡಿದ್ವಿ. ಸೊ ಚಪಾತಿಗೆ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು. ಸೊ ಒಂದು ಕಡೆ ಮಟನ್ ಬೆಂದಿದೆಯಲ್ಲ, ಅದನ್ನು ಓಪನ್ ಮಾಡ್ತಾಯಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಿಸಿ ಬಿಸಿ ಬೆಂದಿದೆ ಅಲ್ಲ, ನೋಡ್ತಾ ಇದ್ದರೆ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆಯಾ? ಖಂಡಿತವಾಗ್ಲೂ ಫಸ್ಟ್ ಹೋಗಿ ನಿಮ್ಮ ಮನೇಲಿ ಯಾರಿದ್ದಾರೋ ಅವ್ರಿಗೆ ಹೇಳಿ ಮಟನ್ ತರಿಸಿ ಮಟನ್ ಫ್ರೈ ಮಾಡ್ಕೊಳ್ಳಿ, ನನ್ನ ವೀಡಿಯೋ ನೋಡಿಕೊಂಡು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿ, ಇಷ್ಟು ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಬಂದ್ಬಿಟ್ಟಿದ್ರಲ್ಲ, ಅದಕ್ಕೆ ಸಾರು ಮಾಡಿದ್ರೆ ಚೆನ್ನಾಗಿರಲ್ಲ, ಇರು ಫ್ರೈಯೇ ಮಾಡೋಣ ಅಂತ ಹೇಳಿ ಈ ರೀತಿ ನಾನು ಮಟನ್ ಫ್ರೈನ ಮಾಡ್ಕೋತಾ ಇದ್ದೀನಿ. ಸೊ ಏನು ಗೊತ್ತಾ, ಎರಡು ಎಷ್ಟು almost four to five days ನನ್ನ ಫೋನು ತುಂಬಾ ಕೈ ಕೊಟ್ಬಿಟ್ಟಿತ್ತು. ಅದೇನೋ ಸೇಫ್ ಮಾಡೋ ಅಂತ ಆಗ್ಬಿಟ್ಟು ಎಷ್ಟು ಒದ್ದಾಡಿದ್ದೀನಿ ಅಂತ ಹೇಳಿದ್ರೆ ಅಷ್ಟು ಒದ್ದಾಡಿದ್ದೀನಿ. ಒಂದು ವಾಟ್ಸಪ್ ಇಲ್ಲ, ಇನ್ಸ್ಟಾಗ್ರಾಮ್ ಇಲ್ಲ, ಏನೂ ಇಲ್ಲ, ಬರೀ ಕಾಲ್ಸ್ ಒಂದಿತ್ತು. ಸೊ ಆದ್ರೂ ಸಹ ನನ್ನ ಎಷ್ಟೋ ಯೂಟ್ಯೂಬ್ ಫ್ರೆಂಡ್ಸು ನನ್ನನ್ನು ಮಿಸ್ ಮಾಡಿಕೊಂಡ್ರು ಅಂತ ನನಗೆ ಗೊತ್ತು. ಸೊ ಎಲ್ಲ ನನ್ನ ಯಾರೆಲ್ಲ ಮಿಸ್ ಮಾಡ್ಕೊಂಡ್ರು ಅವರೆಲ್ರಿಗೂ ನನ್ನ ಕಡೆಯಿಂದ ಲಾಟ್ಸ್ ಆಫ್ ಲವ್. ತುಂಬಾ ಖುಷಿ ಆಯಿತು, ಯಾಕಂದರೆ ನನಗೂ ಇಷ್ಟಪಡೋರು ಇದ್ದಾರಾ ಅಂತ ಅಷ್ಟು ಖುಷಿಯಿಂದನೇ ನಾನು ಕೆಲವೊಬ್ಬರು ಲಯ ಏನಂದರೆ ಖುಷಿಯಾಗಿ ನಾನು ಅವ್ರ ಜೊತೆ ಇರೋಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿ, ಮಟನ್ ಹಾಕೊಂಡ್ಮೇಲೆ ಹಾಗೆ ಮಟನ್ ಪ್ಯೂರಿ ಮಾಡಿದ್ವಲ್ಲ, ಆ ಒಂದು ಮಿಕ್ಸಿ ಜಾರ್ಗೆ ಸಹ ನಾನು ಇಲ್ಲಿ ನೀರನ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ನೀರು ಸ್ವಲ್ಪ ನೀವು ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕಂತ ಹೇಳಿದ್ರೆ ಅದು ಮಟನ್ ಗ್ರೇವಿ ಬೇಕಲ್ವ ನಮಗೆ ಫ್ರೈ. ಸೊ ಅದಕ್ಕೋಸ್ಕರ ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೊಳ್ಳಿ. ಈಗ ಸ್ವಲ್ಪ ಮಟನ್ ಮಸಾಲ ಮನೇಲಿ ಇತ್ತು ಅಂತ ಹಾಕ್ಕೊಂಡೆ ನಾನು, ಆಪ್ಷನಲ್ ಇದು ಮಟನ್ ಮಸಾಲ, ನಿಮಗೆ ಬೇಡ ಅಂತ ಹೇಳಿದ್ರೆ it's okay, skip ಮಾಡಿ. ಬೇಕು ಅನ್ನೋರು ಈ ಒಂದು ಮಟನ್ ಮಸಾಲಾನ ಮಿಕ್ಸ್ ಮಾಡ್ಕೊಳ್ಳಿ, ಓಕೆನಾ? ನಿಜವಾಗ್ಲೂ ಫೋನ್ಗಳಿಲ್ಲ ಅಂದರೆ ತುಂಬಾ ತಲೆನೋವಪ್ಪ, ಹೇಗಿದ್ನೋ ನಾನು ಐದು ದಿನ ಅಂತ ಅಂದ್ಕೊಬಿಟ್ಟಿದ್ದೆ. ಅಷ್ಟು ಪ್ರಾಬ್ಲಮ್ ಕೊಡ್ತು ನನ್ನ ಫೋನು, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಕೊಡ್ತು. ಸೊ ನೋಡಿ, ಚೆನ್ನಾಗಿ ಬೆಂದಿದೆ, ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ನೀರು ಹಾಕಿ ಚೆನ್ನಾಗಿ ಬೇಯಿಸಿ ಕೊನೆಗೆ ಈ ರೀತಿ ಬಂದಿದೆ. ನೋಡಿ ಎಷ್ಟು ಸೂಪರಾಗಿ ಕಾಣ್ತಾ ಇದೆ, ಬಾಯಲ್ಲಿ ನೀರು ಬರ್ತಾ ಇದೆಯಾ, ನಿಮಗೂ ತಿನ್ನಬೇಕು ಅನ್ನಿಸ್ತಾ ಇದೆಯಾ? ಫಸ್ಟು ಹೋಗಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ ಕೊತ್ತಂಬರಿ ಸೊಪ್ಪನ್ನ ನಾನು ಹಾಕ್ತಾಯಿದ್ದೀನಿ. ಒಂದು ಕಡೆ ಆಲ್ ಆಲ್ರೆಡಿ ನಾನು ಚಪಾತಿ ಮಾಡಿ ಇಟ್ಬಿಟ್ಟಿದ್ದೀನಿ.
ಇದು ಮಟನ್ ಬೇಯಬೇಕಾದ್ರೇ ಸ್ವಲ್ಪ ಚಪಾತಿನೂ ರೆಡಿ ಆಗಲಿ ಅಂತ ಆಲ್ಮೋಸ್ಟ್ ಚಪಾತಿ ಮಾಡಿ ಇಟ್ಬಿಟ್ಟಿದ್ದೀನಿ. ಈಗ ಏನಿದ್ರು ತಿನ್ನೋದೊಂದೇ ಬಾಕಿ ಇರೋದು. ಸೊ ನೀವು ಸಹ ನನ್ನ ಲಾಗ್ನ ನೋಡಿಕೊಂಡು ಮಟನ್ ಫ್ರೈನ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ ಈ ಥರ ನೀವು ಮಾಡ್ಕೊಂಡು ತಿನ್ನೋದ್ರಿಂದ. ಸೊ ಪ್ರತಿಯೊಬ್ಬರೂ ಸಹ ನನ್ನ ಲಾಗ್ನ ಪೂರ್ತಿ ನೋಡೋಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತಾ ಈ ಮಟನ್ ಫ್ರೈ ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ಮುಂದಿನ ಲಾಗಲ್ಲಿ ನಿಮ್ಮೆಲ್ರಿಗೂ ಸಿಗ್ತೀನಿ. ಅಲ್ಲಿವರೆಗೂ ನೀವೆಲ್ಲ ಏನು ಮಾಡಬೇಕು, ನಮ್ಮ ಚಾನಲ್ನ ನೋಡಿಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಡಿ ಅಂತ ಹೇಳ್ತಾ love you all, tata, take care, bye.